Hi hello friends, welcome to my channel. Friends, ಇನ್ನು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ತಿಳ್ಕೊಂಬರೋಣ. ದೇವಯಾನಿ ಆಸ್ಪತ್ರೆಗೆ ಸೇರಿರ್ತಾಳೆ. ಇನ್ನು ಅಶ್ವಿನಿ ಅಲ್ಲಿಗೆ ಸಹ ಹೋಗಿರ್ತಾಳೆ. ಏನಿದು ನಿಜವಾಗ್ಲೂ ಏನಾದರೂ ಅಶ್ವಿನಿ ಇದು ದೇವಯಾನಿ ಮೇಡಮು ನಿಜವಾಗ್ಲೂ ವಿಷ ಕುಡಿದ್ಬಿಟ್ರಾ ಅಂದ್ಬಿಟ್ಟು ಅಲ್ಲಿ ಅಶ್ವಿನಿ ಎಂಟ್ರಿ ಕೊಟ್ಟಿರ್ತಾಳೆ. ಆದರೆ ಅಶ್ವಿನಿ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ಇವ್ರ ಪ್ಲ್ಯಾನ್ ಏನು, ಏನಾದರೂ ಅಂಜನಾನ ವಾಪಸ್ ಕರೆಸ್ತಾರಾ ಏನು ಅನ್ನೋದು ಸಹ ಗೊತ್ತಿರಲ್ಲ ಅಶ್ವಿನಿಗೆ. ಇನ್ನು ದೇವಯಾನಿಯ ಎಲ್ಲ ಒಂದು ನಾಟಕನ ಅಜಿತ್ಗೆ ತಿಳಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅಶ್ವಿನಿ ಅಲ್ಲಿಗೆ ಹೋಗಿರ್ತಾಳೆ. ಅಷ್ಟರಲ್ಲಿ ಅಶ್ವಿನಿ ಅಂದರೆ ಅಶ್ವಿನಿಗೆ ಸಂಗೀತ ಮಗಳು ಫೋನ್ ಮಾಡಿ ಏನು ಮಾಡ್ತಾ ಇದ್ದಾರೆ ದೇವಯಾನಿ ಅತ್ತೆ, ಹುಷಾರಾಗಿದ್ದಾರಾ ಏನು ಅಂತ ಕೇಳಿದಾಗ ಆರಾಮಾಗೇ ಇದ್ದಾರೆ ಅಂತ ಹೇಳ್ತಾಳೆ. ಇನ್ನು ದೇವಯಾನಿಗೆ ತುಂಬಾ ಒಂದು ಸಂತೋಷ ಆಗ್ತಾ ಇರುತ್ತೆ. ಆಗ ಸಂಗೀತ ಮಗಳು ಹೇಳ್ತಾಳೆ, ಹೌದು ಇಲ್ಲಿ ದೊಡ್ಡ ಆಘಾತನೇ ಆಗಿದೆ. ಏನಪ್ಪ ಅಂದರೆ ಅಜಿತ್ತು ಮತ್ತು ಭೂಮಿ ತುಂಬಾ ಜಗಳ ಆಡ್ತಾ ಇದ್ದಾರೆ, ದೇವಯಾನಿ ಅತ್ತಿಗೆ ಈ ರೀತಿ ಆಗಿದೆ ಅಂದ್ಬಿಟ್ಟು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ ಅನ್ನೋ ನ್ಯೂಸು ದೇವಯಾನಿಗೆ ಗೊತ್ತಾಗುತ್ತೆ. ಇದಾದಮೇಲೆ ದೇವಯಾನಿ ಹೌದಾ ಈ ರೀತಿ ಆಗಿದೆಯಾ, ನಾನು ಇಷ್ಟು ಒಂದು ಸಣ್ಣ ಉಪಾಯದಿಂದ ಇವರಿಬ್ಬರು ಬೇರೆ ಆಗಿದ್ದಾರೆ ಅನ್ನೋ ಒಂದು ವಿಷಯ ಗೊತ್ತಾಗುತ್ತೆ. ಇನ್ನು ಏನಾದರೂ ಮಾಡಿಬಿಟ್ಟು ಭೂಮಿನ ಮನೆಯಿಂದ ಹೊರಗಾಕಬೇಕು ಅಂದ್ಬಿಟ್ಟು ಹೊಸ್ದಾಗಿ ಮತ್ತೆ ಪ್ಲ್ಯಾನ್ ನಡೆಸ್ತಿರ್ತಾಳೆ ಅಂತಲೇ ಹೇಳ್ಬೋದು. ಆದರೆ ಅಶ್ವಿನಿ ಏನು ಮಾಡ್ತಾಳೆ ಅಂದರೆ ಈ ದೇವಯಾನಿಯ ಎಲ್ಲ ಒಂದು ಸತ್ಯನ ಅಜಿತ್ಗೆ ತಿಳಿಸ್ಬಿಡ್ಬೇಕು, ಏನಾದರೂ ಮಾಡಿ ದೇವಯಾನಿನ ಹೊರಗಡೆ ಹಾಕಬೇಕು, ಅನಂತರ ನಾನು ಒಳ್ಳೆಯವಳು ಅನ್ಸ್ಕೊಬೇಕು ಅಂತ ಹೇಳ್ಬಿಟ್ಟು ಅಶ್ವಿನಿ ಮಾಡ್ತಾಳೆ ಪ್ಲ್ಯಾನು ಅಂತಲೇ ಹೇಳ್ಬೋದು. ಇನ್ನು ಅಜಿತ್ಗೆ ತುಂಬಾ ಬೇಜಾರಾಗಿ ಮಲಗಿರ್ತಾರೆ. ಇನ್ನು ಮಲಗಿದ್ದಾಗ ಈ ಭೂಮಿ ಯಾಕೆ ಈ ರೀತಿ ಇವ್ರು ಮಲಗಿದ್ದಾರೆ ಅಂದ್ಬಿಟ್ಟು ತುಂಬಾ ಕೇರ್ ಮಾಡ್ತಾ ಇರ್ತಾಳೆ. ಆದರೆ ಒಂದು ಕಡೆ ಭೂಮಿಗೆ ಅನಿಸುತ್ತೆ, ಹೌದು ನಾನು ಯಾಕೆ ಅಜಿತ್ಗೆ ಇಷ್ಟೊಂದು ಕೇರ್ ಮಾಡ್ತಾ ಇದ್ದೀನಿ, ಅವ್ರು ಕುಂತಿದ್ರೆ ಮಲಗಿಸೋದು, ಅವ್ರಿಗೆ ರೊಗ್ಗೋಜೋದು ಈ ರೀತಿ ಎಲ್ಲ ಯಾಕೆ ಮಾಡ್ತಾ ಇದ್ದೀನಿ, ನನಗೇನಾದರೂ ಅಜಿತ್ ಮೇಲೆ ಏನಾದರೂ ಪ್ರೀತಿ ಬರ್ತಾ ಇದೆಯಾ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಮತ್ತೊಂದು ಕಡೆ ನಮ್ಮ ಅಜಿತ್ಗೆ ಏನಿಲ್ಲಿ ನಡೆದಿದೆ, ಇಲ್ಲಿ ದೇವಯಾನಿಯ ಅತ್ತೆ ಯಾಕೆ ಈ ರೀತಿ ಮಾಡಿದ್ರು ಅಂತ ಸತ್ಯ ಗೊತ್ತಾಗದೆಗೆ ದೇವಯಾನಿಯರ ಒಂದು ರೂಮ್ಗೆ ಹೋಗಿ ಅಜಿತ್ತು ಅಲ್ಲಿ ಸಿಕ್ತಂತಹ ಒಂದು ಬಾಟಲ್ನ ಎತ್ಕೊಂಡು ನೋಡ್ತಾ ಇರ್ತಾನೆ. ಅಂದರೆ ಈ ಒಂದು ಬಾಟ್ಲಿಲಿ ಬರೋದಕ್ಕಿಂತ ಮುಂಚೆ ನಮ್ಮ ಅತ್ತೆ ಇದೆಲ್ಲ ಪ್ಲ್ಯಾನ್ ಮಾಡೇ ಮಾಡಿರ್ತಾರೆ ಅಂದ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು ವಿಷದ ಬಾಟ್ಲ್ ಅಲ್ಲೇ ಅಲ್ಲ ಅಂತ ಹೇಳ್ತಾ ಇರ್ತಾನೆ. ಇನ್ನು ಸತ್ಯ ಸಹ ಅಲ್ಲಿಗೋಗಿ, ಹೌದು ಅಜಿತ್ ನೀನು ಹೇಳ್ತಾ ಇರೋದು ನಿಜ, ಇದು ಯಾವುದೇ ಕಾರಣಕ್ಕೂ ವಿಷನೇ ಅಲ್ಲ, ಇದು ಸ್ವಲ್ಪ ಜೆಲ್ಲಿರೋ ಥರ ಇದೆ, ಇದು ತೊಗೊಂಡ್ರೆ ಸ್ವಲ್ಪ ನೊರೆ ಬರುತ್ತೆ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಇನ್ನು ದೇವಯಾನಿ ನಾಟಕ ಫುಲ್ ಏನಾದರೂ ಅಜಿತ್ಗೆ ಗೊತ್ತಾಗ್ಬಿಡ್ತಾ ಅನ್ನೋ ಒಂದು ವಿಷಯನ ನಾವು ಕಾಯ್ದು ನೋಡಬೇಕಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿಗೆ ಬಂದಂಥ ಅಜಿತ್ಗೆ ಅಲ್ಲಿ ಯಾವುದೇ ರೀತಿಯ ಒಂದು ಸುಳ್ಳು ಅಂದರೆ ಸತ್ಯ ಗೊತ್ತಾಗಲ್ಲ. ಯಾಕಂದರೆ ಅವಳು ಎಲ್ಲನೂ ಸಹ ಅಲ್ಲಿ ನಾಟಕ ರೀತಿಯಲ್ಲಿ ಮಾಡಿರ್ತಾಳೆ. ಇನ್ನು ಈ ರೀತಿ ಎಲ್ಲ ಪ್ಲ್ಯಾನು ಮುಂಚೆನೇ ಮಾಡಿ ಈ ರೀತಿ ಮಾಡೋಕ್ಕೆ ಸಾಧ್ಯ. ಇಲ್ಲಿ ದೇವಯಾನಿ ಅತ್ತೆ ತುಂಬಾ ನಾಟಕ ಆಡ್ತಾ ಇದ್ದಾರೆ, ನಾನಂತೂ ಬಿಡಲ್ಲ, ನಾನು ಚೆಕ್ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಜಿತ್ಗೆ ದೇವಯಾನಿ ಅತ್ತೆ ಮೇಲೆ ತುಂಬಾ ಡೌಟ್ ಬರುತ್ತೆ. ಇನ್ನು ಅಶ್ವಿನಿ ಅಜಿತ್ಗೆ ಎಲ್ಲ ಸತ್ಯ ತಿಳಿಸಲು ರೆಡಿ ಆಗಿಬಿಟ್ಟಿದ್ದಾಳೆ. ದೇವಯಾನಿ ಇಷ್ಟೊಂದು ಎಲ್ಲರ ಬಗ್ಗೆ ತಿಳ್ಕೊಂಡಿದ್ದಾಳೆ ಅಂದರೆ ಇವಳನ್ನ ಬೇಗ ನಾಶ ಮಾಡಬೇಕು ಅಂತ. ಇನ್ನು ಮತ್ತೊಂದು ಕಡೆ ನಮ್ಮ ರಮಣ್ಗೆ ತನ್ನ ಹೆಂಡ್ತಿ ಶಾರದಾ ಎದುರಿಗೆ ಬರೋ ಸಾಧ್ಯತೆ ಬಂದೇ ಬಿಡ್ತು ಅಂತಲೇ ಹೇಳ್ಬೋದು. ಇನ್ನು ತನ್ನ ಹೆಂಡ್ತಿಗೆ ಎದುರು ಬಂದು ನಿಂತಿದ್ರೆ ಸೊ ರಮಣ್ ನಿಜವಾಗ್ಲೂ ಅವಳು ನನ್ನ ಹೆಂಡ್ತಿ ಅಂತ ಕಂಡುಹಿಡಿತಾನ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗಿದೆ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್.